ಅದನ್ನ ಡಿಫೆನ್ಸ್ ಅವರು ಒಪ್ತಾ ಇಲ್ಲ, ಪ್ರಾಸಿಕ್ಯೂಷನ್ ಅವರು ಒಪ್ತಿಲ್ಲ, ಇಬ್ರಿಗೂ ಬೇಡ ಆಗಿದ್ದಾರೆ ಅವರು.
ಹ್ಮ್ ಹ್ಮ್
ನಾಳೆ ಸಮಾಜನ ಹೇಗೆ ಎದುರಿಸ್ತಾರೆ? ಮಗನ್ ಕಳ್ಕೊಂಡಿದ್ದಾರೆ.
ಈ ಈ ಹಾಸ್ಟೈಲ್ ವಿಟ್ನೆಸ್ ಅನ್ನೋದು ಹಾಸ್ಟೈಲ್ ವಿಟ್ನೆಸ್ ಅನ್ನೋದು ಈ ಕೇಸ್ಗೆಲ್ಲ ಸಂಬಂಧ ಪಡುತ್ತಾ?
ಸಮಾಜ
ಹಾಸ್ಟೈಲ್ ಅಂದ್ರೆ ಈಗ ಡಿಫೆನ್ಸ್ ಕಡೆಯವರು ಎದುರಿಸ್ಬಿಟ್ಟಿದ್ದಾರೆ, ಈ ವ್ಯಕ್ತಿಗಳು ಕೊಲೆ ಕೊಲೆ ಆರೋಪ ಹೊತ್ಕೊಂಡಿರ್ತಕ್ಕ ಎದುರಿಸ್ಬಿಟ್ಟು ಅವ್ರ ಕೈಲಿ ಉಲ್ಟಾ ಪಲ್ಟಾ ಹೇಳಿಸ್ತಾ ಇದ್ದಾರೆ, ಅವ್ರೇನೋ ಭಯದಲ್ಲಿದ್ದಾರೆ, ಆ ಥರ ಕನ್ಸಿಡರ್ ಮಾಡೋಕ್ಕಾಗಲ್ವಾ ಇಂಥ ಸ್ಟೇಟ್ಮೆಂಟ್ಸ್ನ?
ಅಲ್ಲ, ಇವರು ಹಾಸ್ಟೈಲ್ ಅಂತ ಹೇಳ್ತಾ ಇಲ್ಲ, ಹಾಸ್ಟೈಲ್ ಹಾಸ್ಟೈಲ್ ಮಾಡೋದಂತ ಸರ್, ಇದು ಆ ರೀತಿ ಅಲ್ಲ, ಇದು ಪ್ರಾಸಿಕ್ಯೂಷನ್.
ಹ್ಮ್ ಹ್ಮ್
ನಾನು ಏನಾಗಿದೆ ಅಂತ ಹೇಳ್ತಾ ಇದ್ದೀನಿ. ನಾನು ಎಕ್ಸಾಂಪಲ್ ಎರಡೂವರೆ ಟೈಮ್ ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಈ ರೀತಿ ಲ್ಯಾಪ್ಸಸ್ ನ ಇನ್ವೆಸ್ಟಿಗೇಷನ್ ಅಲ್ಲಿ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಓಕೆ,
ಅದನ್ನ ಇವಾಗ ಪ್ಯಾಚ್ ಅಪ್ ಮಾಡ್ತಾ ಹೋಗ್ತಾ ಇದ್ದಾರೆ ಟ್ರಯಲ್ ಅಲ್ಲಿ. ಆ ಪ್ಯಾಚ್ ಅಪ್ ಆ ಪ್ಯಾಚ್ ಅಪ್ ಮಾಡಕ್ ಹೋದಾಗ ನಾವು ಅವರು
ಆ ತಪ್ಪುಗಳನ್ನ ಇವಾಗ ಸರಿಪಡಿಸ್ಕೊಂಡು ಹೋಗೋದು. ಅವ್ರು ಎಂಟೂವರೆ ಅಂತ ಬರ್ದಿದ್ರು ನಿಮ್ಗೇನು ತಕರಾರಿಲ್ಲ, ಎರಡು ಗಂಟೆ ಅಂತ ಬರೀ ತಕರಾರಿಲ್ಲ, ಏನಿತ್ತು ಅದನ್ನ ಬರಿಬೇಕಾಗಿತ್ತು ಅಂತ ನೀವು ಹೇಳೋದು.
ಹೌದು, ನಾವ್ ಹೇಳ್ತಾ ಇರೋದು ಅದು ಏನಿತ್ತು ಅದನ್ನ ಇವಾಗ ಪ್ಯಾಚ್ ಅಪ್ ಮಾಡಕ್ ಹೋದಾಗ ಅಲ್ಲಿ ತಪ್ಪುಗಳನ್ನ ಇವಾಗ ಪ್ಯಾಚ್ ಅಪ್ ಮಾಡಕ್ ಹೋದಾಗ ಒಂದ್ ಪ್ರಶ್ನೆ ಕೇಳೋ ಕಡೆ ಒಂದ್ ಹತ್ತು ಪ್ರಶ್ನೆ ಉದ್ಭವಿಸ್ತವೆ, ಎಲ್ಲ ಒಂದ್ ಎರಡ್ ಮೂರ್ ಕಡೆ ಸಿಕ್ಕಾಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದನ್ನ ಯಾವ ಎರಡ್ ಮೂರಲ್ಲಿ ಅಡ್ಮಿಷನ್ಸ್ ಏನ್ ಬಂದಿರುತ್ತೆ ಅದನ್ನ ಪ್ಯಾಚ್ ಅಪ್ ಮಾಡಕ್ಕೆ ಮತ್ತೆ ಈ ಫರ್ದರ್ ಕ್ರಾಸ್ ಎಕ್ಸಾಮಿನೇಷನ್ ಅನ್ನೋದು ನಮ್ಮ ವಾದ.
ಓಕೆ ಹ್ಮ್ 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 ಓಕೆ ಓಕೆ ನಾನು ಕೇಳ್ತೀನಿ ಸುಧನ್ವ ಅವರೇ, ಈಗ ದರ್ಶನ್ ಒಬ್ಬ ಸೆಲೆಬ್ರಿಟಿ, ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ದರ್ಶನ್ ಕೇಸನ್ನ ಪೂರ್ತಿ ನಾನು ಅಲ್ಲಿ ತನಿಖೆ ಮಾಡಿದೆ, ಇಲ್ಲಿ ತನಿಖೆ ಮಾಡಿದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತ ಹೇಳಿ ಪೊಲೀಸರು ಇದರಲ್ಲಿ ಮೀಡಿಯಾ ಮೈಲೇಜ್ ಅಥವಾ ಪ್ರಚಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ನಿಮ್ಮ ವಾದ ಇದೆಯಾ?
ಸತ್ಯ ಮಾಡಿದಿದ್ರೆ ನೋಡಿ
ಅದಕ್ಕೋಸ್ಕರ ದರ್ಶನ್ ಕೇಸ್ ಇಷ್ಟೊಂದು ಇಂಪಾರ್ಟೆನ್ಸ್ ಆಗೋಯ್ತು ಅಂತ?
ಸರ್, ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ಓವರ್ ಎಂತೂಸಿಯಾ ಓವರ್ ಎಂತೂಸಿಯಾಸಮ್ ಇಂದ ಮಾಡಿದ್ದಾರೆ.
ಓಕೆ,
ಆಕ್ಚುಲಿ ಏನ್ ನಡೀತೋ ಅದನ್ನ ಮಾಡಿದಿದ್ರೆ ನಮ್ದು ತಕರಾರಿಲ್ಲ. ಇವಾಗ ಎಕ್ಸಾಂಪಲ್ ನೀವು ಮುಂಚೆ ಹೇಳ್ದಂಗೆ ಸುಪ್ರೀಂ ಕೋರ್ಟ್
ಈಗ ಬೇರೆ ಮರ್ಡರ್ ಕೇಸ್ ಆಗಿದ್ರೆ ಬೇರೆ ತರ ತನಿಖೆ ಮಾಡ್ಬಿಡ್ತಾ ಇದ್ರ, ದರ್ಶನ್ ಆಗಿದ್ದಕ್ಕೆ ಜಾಸ್ತಿ ತನಿಖೆ ಮಾಡ್ಬಿಟ್ರು ಅಂತನಾ?
ಅಲ್ಲ, ಇವಾಗ ಇವಾಗ ಎಕ್ಸಾ ಎಕ್ಸಾಂಪಲ್ ನಿಮ್ಮಲ್ಲೇ ಹೇಳ್ತೀನಿ ಕೇಳಿ. ಆ ಸಿದ್ಧಾರ್ಥ್ ಲೂಥ್ರಾ ಅವ್ರನ್ನ one of the most leading advocate ಇಂಡಿಯಾದಲ್ಲಿ, ಅವ್ರನ್ನ ಎಂಗೇಜ್ ಮಾಡಿದ್ದಾರೆ.
ಹ್ಮ್ ಓಕೆ ಓಕೆ
ಎಷ್ಟು ಸರ್ಕಾರದಿಂದ ಹಣ ಹೋಗಿದೆ, ಯಾಕೆ ಬೇರೆ ಮರ್ಡರ್ ಕೇಸಲ್ಲಿ ಆರೋಪಿಗಳು ಆಚೆ ಬಂದ್ರೆ ಇವ್ರಿಗೆ ತೊಂದ್ರೆ ಇಲ್ವಾ?
ಹ್ಮ್ ಹ್ಮ್
ಈ ಕೇಸಲ್ಲೇ ಮಾತ್ರನಾ? ಯಾಕಂತ ಸ್ಪೆಷಲ್ ಅಟೆನ್ಷನ್ ಏನು?
ಇಲ್ಲಿ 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 ರೇಣುಕಾ ಸ್ವಾಮಿಯದ್ದು ಬರ್ಬರ ಕೊಲೆ.
ಎಲ್ಲನೂ ಎಲ್ಲನೂ ಎಲ್ಲ ನಾವ್ ಹೇಳ್ತಾ ಇರೋದು ಎಲ್ಲ ಕೇಸನ್ನು ಸಿದ್ಧಾರ್ಥ್ ಲೂಥ್ರಾನ್ ಎಂಗೇಜ್ ಮಾಡಿ ಯಾಕೆ ಸರ್?
ಸುಧನ್ವ ಸುಧನ್ವ ಅವರೇ ಸುಧನ್ವ ಅವರೇ ರೇಣುಕಾ ಸ್ವಾಮಿಯದ್ದು ಬರ್ಬರ ಕೊಲೆ, ಚಿತ್ರಹಿಂಸೆಯ ಕೊಲೆ, ವಿಕೃತ ಆನಂದದ ಕೊಲೆ, ವಿಘ್ನ ಸಂತೋಷಿಗಳ ಕೊಲೆ, ಒಬ್ಬ ಸಮಾಜಕ್ಕೆ ದೊಡ್ಡ ಸಂದೇಶ ಕೊಡ್ತಕ್ಕಂಥ ಮನುಷ್ಯನ ಕಡೆಯಿಂದ ಆಗಿರ್ತಕ್ಕಂಥ ಕೊಲೆ ಅಂತ ಆರೋಪ.
ಸರ್ ಎಲ್ಲಾ ಕೊಲೆನೂ ವಿಜ್ಞಾನೇ ಸರ್, ಎಲ್ಲ ಸರ್ ಎಲ್ಲ ಕೊಲೆನೂ ವಿಕೃತಾನೆ.
ಹ್ಮ್
ಯಾವ ಕೊಲೆ ಕೂಡ ಸಮಾಜ ಒಪ್ಪಂತದ್ದಲ್ಲ, ಎಲ್ಲಾನು ವಿಕೃತಾನೆ.
ಹ್ಮ್
ಎಲ್ಲಾ ಕೊಲೆ ಕೂಡ ಸಮಾಜದ ಅಗೇನ್ಸ್ಟೇ.
ಹ್ಮ್ ಹ್ಮ್
ಬಟ್ ನಾವ್ ಹೇಳ್ತಾ ಇರೋದು ಓವರ್ ಎಂತೂಸಿಯಾಸಮ್ ಅಲ್ಲಿ ನಿಜ ಘಟನೆ ಏನ್ ನಡೆದಿದ್ಯೋ ಮಾಡಿ ಇನ್ವೆಸ್ಟಿಗೇಷನ್. ಇವಾಗ ಪಾಪ ತಾಯಿನ ಯಾಕೆ ಈ ತರ ನೀವ್ ಏನೇನೋ ಮಾಡೋ ತಪ್ಪುಗಳ್ನೆ ಅವ್ರು ನಿಮ್ಮ ಪಾನುಗಳಾಗಿ ಯೂಸ್ ಮಾಡ್ಕೊಂಡು ಸುಳ್ಳು ಸುಳ್ಳು ಅವ್ರ ಕೈಲಿ ಹೇಳ್ಸಿ ಅವ್ರಿಗೆ ಕೋರ್ಟಲ್ಲೆಲ್ಲ ಸಿಕ್ಕಾಕೊಂಡು ಅದನ್ನ ಕವರ್ ಅಪ್ ಇಷ್ಟೊಂದೆಲ್ಲ ಯಾಕೆ ಅಂತ ನಮ್ಮ ವಾದ ಸರ್ ಅಷ್ಟೇ.
ಹ್ಮ್ ಹ್ಮ್ ಡಿಫೆನ್ಸ್ ಯಾರು ಎದುರಿಸಿಲ್ವಾ ತಾಯಿಗೆ? ಆರೋಪಿಗಳ ಕಡೆ ಯಾರು ಎದುರಿಸಿಲ್ಲ ಈ
ಯಾವುದೇ ಯಾವುದೇ ಕಾರಣಕ್ಕೂ ಎದುರಿಸಿಲ್ಲ. ಹಾ, ನೀವು ನೋಡಿ ಯಾರನ್ನ ಕೋರ್ಟಲ್ಲಿ ಇದ್ದವ್ರನ್ನ ಯಾರನ್ನ ಕೇಳಿ, ನಾವು ಪ್ರಾಸಿಕ್ಯೂಷನ್ ಗಿಂತ ಗೌರವವಾಗಿ ಪ್ರೀತಿಯಿಂದ ನಮ್ಮ ಮನೆಯವ್ರು ಒಬ್ರನ್ನ ಯಾರನ್ನ ನಡ್ಕೊಬೇಕೋ ಹಾಗೆ ನಡ್ಕೊಂಡಿದ್ರು.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಪಾಪ ಅವ್ರು ಬಂದು ಸಾಕ್ಷಿ ಹೇಳ್ತಾ ಇದ್ದಾರೆ, she is a guest of a court.
Correct,
ನಾವ್ ಯಾವ ಒಂದು ಗೌರವ ಕೊಡ್ಬೇಕೋ ಅವ್ರಿಗೆ ಏನ್ ಕಂಫರ್ಟ್ ಮಾಡ್ಬೇಕೋ ಎಲ್ಲ ಮಾಡಿದ್ರಿ.
ಮಗನ್ ಕಳ್ಕೊಂಡಿರೋರು.
ಆ ರೀತಿ ಅವ್ರೇನೋ ಅಪವಾದನೂ ಇರಲ್ಲ ನನ್ನ ಪ್ರಕಾರ ಕೇಳಿದ್ರೆ ನೀವು.
ಹ್ಮ್ ಅಲ್ಲ, ಇದು ದರ್ಶನ್ ಆಗಿದ್ದಕ್ಕೆ ಇಲ್ಲಿವರೆಗೂ ಬಂತಾಯ್ತು ಸುಧನ್ವ ಅವರೇ ಈ ಕೇಸ್, ಇಲ್ಲಾಂದ್ರೆ ಬೇಲ್ ಸಿಕ್ಕೊಂಡು ಇವರೆಲ್ಲ ಆಚೆ ಇರ್ತಿದ್ರು ಅಂತ ನೀವು ಹೇಳೋದು.
ಹ್ಮ್ ನನ್ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ನೀವ್ ಹೇಳಿದ್ ನಿಜ, ಡೌಟೇ ಇಲ್ಲ ಅದ್ರಲ್ಲಿ.
ಓಕೆ, ಹ್ಮ್ ಹ್ಮ್ ಹ್ಮ್
ಎಷ್ಟು murder, triple murder case broad day broad day light ಅಲ್ಲಿ ಆಗಿರೋದು ಎಲ್ಲದ್ರಲ್ಲೂ ಇದ್ದಾರೆ.
ಹ್ಮ್ ಹ್ಮ್
ಇದ್ರಲ್ಲಿ ನೋಡಿ ಲೇಡೀಸ್ ಕೂಡ ಇನ್ನು ಕಸ್ಟಡಿಲಿ ಇದ್ದಾರೆ.
ಹ್ಮ್
ನೀವ್ ಹೇಳ್ದಂಗೆ ಸೆಲೆಬ್ರಿಟಿ ಆಗಿರೋ ಒಂದೇ ಕಾರಣಕ್ಕೆ ಇದು ಇಷ್ಟೊಂದಾಗಿದೆ.
ಹ್ಮ್ ಅಂದ್ರೆ ಒಂದು ಕೊಲೆನ ಏನಂತ ಕನ್ಸಿಡರ್ ಮಾಡಬೇಕು ಸಮಾಜ ಅಥವಾ ನ್ಯಾಯಾಲಯದ ಕಡೆಯಿಂದ ನಮ್ಗೆ ಸಮಾಜಕ್ಕೆ ಏನು ಸಂದೇಶ ಬರಬೇಕು ಅಂತ ಸುಧನ್ವ ನೀವು ವಾದ ಮಾಡೋದು? ದೊಡ್ಡವರು ಮಾಡಿದ್ರು ಅಂತ ಹೆಂಗ್ ಮಾಡ್ಬಿಟ್ರು, ಬೇರೆಯವ್ರು ಮರ್ಡರ್ ಮಾಡಿದ್ರೆ ಸುಮ್ಮನೆ ಒಂದು ಜನರಲ್ ಕೇಸ್ ಆಗ್ಬಿಟ್ಟಿರೋದು, ಆ ಥರ ಕನ್ಸಿಡರ್ ಮಾಡ್ಬೇಕಾ ನಾವು?
ಅಲ್ಲ, ನಾನು ವಾದ ನಾನು ವಾದ ಮಾಡ್ತಾ ಇರೋದು ಈ ನೋಡಿ, ನಾನು ಹೇಳ್ತಾ ಇರೋದು ಅವನು ರ್ಯಾಗ್ ಅವ್ನು ರ್ಯಾಗ್ ಪಿಕ್ಕರ್ ಆಗ್ಲಿ, ಅವನು ಪ್ರಧಾನ ಮಂತ್ರಿ ಆಗ್ಲಿ, ಯಾರೇ ಆರೋಪಿ ಆದ್ರೆ ಎಲ್ಲಾರ್ನು ಒಂದೇ ರೀತಿ ನೋಡಿ. ಹ ಅಲ್ಲಿ ನಿಮ್ ಸಿ ಆರ್ ಪಿ ಸಿ ಆಗ್ಲಿ, ಬಿ ಎನ್ ಎಸ್ ಎಸ್ ಅಲ್ಲಿ ಒಬ್ಬ ಆರೋಪಿನ ಒಂಥರ ಟ್ರೀಟ್ ಮಾಡ್ಬೇಕು, ಇನ್ನೊಂದು ಆರೋಪಿನ ಇನ್ನೊಂದ್ ರೀತಿ ಟ್ರೀಟ್ ಮಾಡ್ಬೇಕು ಅನ್ನೋದಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲರನ್ನೂ ಹೇಗಿದೆಯೋ ಸಮವಾಗಿ ನಡೆಸ್ಕೊಳ್ಳಿ ಅನ್ನೋದು ನಮ್ಮ ವಾದ. ಆಮೇಲೆ ಈ ಕೇಸಿಗೆ ಬಂದಂಗೆ ಅಲ್ಲಿ ಏನು ಸತ್ಯ ಘಟನೆ ನಡೆದಿದ್ಯೋ ಅದನ್ನ ನೀವು ತೋರಿಸ್ತೀರಾ, ಪ್ಯಾಚ್ ಅಪ್ ಮಾಡ್ಕೊಂಡು.
ಹ್ಮ್ ಹ್ಮ್
ಇವಾಗ ಏನಾಗ್ಬಿಟ್ಟಿದೆ, ಎಲ್ಲ ಕಡೆ ಸಾಮಾನ್ಯವಾಗಿ ಮೀಡಿಯಾದಲ್ಲಿ ನಾನ್ ನೋಡ್ದಂಗೆ ಹ ಅದು ರೂಲ್ ತರ ಆಗೋಗಿದೆ.
ಹ್ಮ್ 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 ಹ್ಮ್
ಏನು ಅಂದ್ರೆ ಚಾರ್ಜ್ ಶೀಟ್ ಅಲ್ಲಿ ಏನಿದೆಯೋ ಅದೇ ಸತ್ಯ ಅಂತ. ಹ್ಮ್ ಅಲ್ಲ, ಅದು ಚಾರ್ಜ್ ಶೀಟ್ ಅಲ್ಲಿ ಇರೋದು ಸತ್ಯ ಅಲ್ಲ, ಸತ್ಯನೇ ಬೇರೆ ಇರುತ್ತೆ.
ಹ್ಮ್ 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 ಹ್ಮ್
ಹ ದಯವಿಟ್ಟು ಒಂದ್ ಸೈಡ್ ವರ್ಷನ್ ನೀವು ಕೊಟ್ಟಿದ್ದೀರಾ ನಮ್ಗೆ, ಅಲ್ಲ ಅವಕಾಶ ಕೊಟ್ಟಿದ್ದೀರಾ ಅಲ್ಲ
ಅಲ್ಲ, ಈಗ ಈ ಕೇಸಲ್ಲಿ ಈ ಸುಧನ್ವ ಅವರೇ ಸುಧನ್ವ ಅವರೇ ಸುಧನ್ವ ಅವರೇ ಈ ಕೇಸಲ್ಲಿ A C P Chandan, D C P Girish, Kamakshi ಪಾಳ್ಯದ ಠಾಣಾಧಿಕಾರಿ ಅಥವಾ I O ಇವರೆಲ್ಲ ಹೀರೋಗಳಾಗಕ್ಕೆ ದರ್ಶನ್ ಮೇಲೆ ಹಾಗೇ ಸಾಧಿಸಿ ಈ ಅವಕಾಶವನ್ನ, ಈ ಸಮಯಾವಕಾಶವನ್ನ ಚೆನ್ನಾಗಿ ಬಳಸಿಕೊಂಡು ಈ ತರ ಮಾಡಿದ್ರು ಅಂತ ನಿಮ್ಮ ವಾದ?
ಸರ್. ಯಾವ ಯಾವ್ದಕ್ಕೋಸ್ಕರ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಹಾ
ಹ ಅವ್ರಿಗೆ ಯಾಕೆಂದ್ರೆ ಅವರೇ ಹೇಳ್ಬೇಕು ಯಾವ್ದಕ್ಕೋಸ್ಕರ, ಅವ್ರ ಮನ್ಸೊಳಗೆ ಏನಿತ್ತು ಅನ್ನೋದನ್ನ ನಾನ್ ಅರಿಯಷ್ಟು ನನಗೆ ಇದು ಸೆವೆನ್ ಸೆನ್ಸ್ ಇಲ್ಲ.
ಹ್ಮ್
ಬಟ್ ಇನ್ವೆಸ್ಟಿಗೇಷನ್ ಅಲ್ಲಂತೂ ಬಹಳ ಲ್ಯಾಪ್ಸಸ್ ಇದೆ, ಫ್ಯಾಬ್ರಿಕೇಶನ್ ತುಂಬಾ ಇದೆ, ಪ್ಲಾಂಟೆಡ್ ಅಲ್ಲ, ಪ್ಲಾಂಟ್ ಪ್ಲಾಂಟ್ ಮಾಡಿದ್ದಾರೆ ಅಲ್ಲ.
ಇವ್ರು ಯಾರು ಕೊಲೆನೇ ಮಾಡಿಲ್ಲ ಅಂತ ಹೇಳ್ತೀರಾ ಸುಧನ್ವ ಅವರೇ? ಇವ್ರು ಯಾರು ಕೊಲೆಗೂ ಇಲ್ಲಿ ಇರೋ ಆರೋಪಿಗಳಿಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತೀರಾ ನೀವು?
ಅದು ಬೇ ಅದಕ್ಕೆ ನಾನ್ ಡಿಸೈಡ್ ಮಾಡಲ್ಲ ಸರ್, ಕೋರ್ಟ್ ಡಿಸೈಡ್ ಮಾಡುತ್ತೆ. ಬಟ್ ಮೇಲ್ ಇಲ್ಲಿ ಏನ್ ಕಾಣಿಸ್ತಾ ಇರೋ document hmm hundred percent fair investigation ಆಗಿಲ್ಲ.
hmm hmm
ಹ ಫೇರ್ ಅಂದ್ರೆ ಹಿಡ್ದಿರೋದನ್ನ ಇರೋ ತರ ಮುಂದೆ ತಂದಿಲ್ಲ, ಬಹಳಷ್ಟು ಪ್ಲಾಂಟ್ ಆಗಿದೆ, ಬಹಳಷ್ಟು ಸಾಕ್ಷಿಗಳನ್ನ ಇರೋ ನಡೆದಿರೋ ಘಟನೆ ಬೇರೆ ರೀತಿ ತೋರಿಸಿದ್ದಾರೆ.
ಸುಧನ್ವ ಅವರೇ ಒಂದ್ ವಿಷಯ ಕೇಳ್ಬಿಡ್ತೀನಿ. ಸುಧನ್ವ ಅವರೇ ಒಂದು ವಿಷಯ ಕೇಳ್ತೀನಿ ನಾನು. ಈಗ ಅವರು ಆ ಹುಡುಗ ರೇಣುಕಾಸ್ವಾಮಿ ಮನೆ ಬಿಟ್ಟಾಗ ಯಾವ ಬಟ್ಟೆ ಧರಿಸಿದ್ದನೋ ಅದೇ ಬಟ್ಟೆ ರಿಕವರಿ ಆಗಿದೆ ಆಗಿಲ್ಲ, ಅಥವಾ ಇಂಥ ಬಟ್ಟೆ ಹಾಕೊಂಡು ಹೋದ ಅಂತ ಒಂದು ವಿಚಾರ ಇರುತ್ತೆ. ಪಟ್ಟಣಗೆರೆ ಶೆಡ್ಡಲ್ಲಿ ಆತ ಈ ಸ್ಥಿತಿಲಿ ಬಿದ್ದಿದ್ದ, ಬ್ಲೂ ಜೀನ್ಸ್ ಪ್ಯಾಂಟ್ ಹಾಕಿದ್ದ, ವೈಟ್ ಬನ್ನಿನ್ ಹಾಕಿದ್ದ ಅಂತ ಬಂದಾಗ ಏನ್ ಸೂಚಿಸುತ್ತೆ ಇದು?
ಹ್ಮ್
ಇದರಲ್ಲಿ ಏನ್ ಮೇಜರ್?
ಸರ್, ಒಂದೇ ಒಂದ್ ನಾನ್ ಒಂದೇ ಒಂದ್ ಹೇಳ, ಈ ಘಟನೆ ನಿಮ್ಗೆ ಎಕ್ಸಾಂಪಲ್ ಹೇಳ್ತಾ ಇದ್ದೀರಾ.
ಹ್ಮ್ ಹ್ಮ್ ಹ್ಮ್
ಹಾ ನೋಡಿ, ಆ ಅವ್ರ ಪ್ರಕಾರನೇ ಪ್ರಾಸಿಕ್ಯೂಷನ್ ಪ್ರಕಾರ ಅವ್ರು ಒನ್ ಸಿಕ್ಸ್ಟಿ ಒನ್ ಅವ್ರ ತಾಯಿ ಸ್ಟೇಟ್ಮೆಂಟ್ ಪ್ರಕಾರ ಬೆಳಿಗ್ಗೆ ಪಿಂಕ್ ಶರ್ಟ್, ಹಾ ಪೊಲೀಸ್ ಅವ್ರ ಪ್ರಕಾರ ವೈಟ್ ಶರ್ಟ್.
ಹ್ಮ್ ಹ್ಮ್ ಹ್ಮ್
ಆಯ್ತು, ವೈಟ್ ಶರ್ಟೇ ಆಗ್ಲಿ ಅಂತ.
ಹ್ಮ್
ನೀವು ಸತ್ತಿರುವಾಗ ಬಾಡಿ ನೋಡಿ, ಹಾ Black colour full sleeves T shirt, hmm ಆ ಬಟ್ಟೆ ಅವ್ರ ಮೈ ಮೇಲೆ ಹೆಂಗ್ ಬಂತು ಅಂತ ತನಿಖೆಯಲ್ಲಿ ಎಲ್ಲೂ ಇಲ್ವೇ ಇಲ್ಲ.
ಹ್ಮ್ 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 ಓಕೆ.
ಅವ್ರ ತಾಯಿದು ಕೂಡ ನಾನೇ ನಾನೇ ಪ್ರಶ್ನೆ ಕೇಳಿದೀನಿ, ಈ ಬಟ್ಟೆ ಯಾರ್ದು ಅಂದ್ರೆ ನಮ್ದಲ್ಲ ಅಂತಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ತನಿಖೆನೇ ಇಲ್ಲ.
ಹ್ಮ್ ಹ್ಮ್
ಇಷ್ಟು ತನಿಖೆ ಮಾಡಿದಿರಿ ಇದು ಅಂತ ಇದ್ರಲ್ಲ, ಅದ್ರ ಬಗ್ಗೆ ಏನ್ ಸತ್ಯ ಕೇಳ್ಬಾರ್ದ ನಾವು? ಬೆಳಿಗ್ಗೆ ಪಿಂಕ್ ಕಲರ್ ಬಟ್ಟೆ ಅಂತೀರಾ, ಈ ಬಟ್ಟೆ ನಾವು ಬ್ಲ್ಯಾಕ್ ಇದೆ ಹಾಕಿದೆ ಅಂತೀರಾ, ಅದ್ರ ಬಗ್ಗೆ ತನಿಖೆ ಇಲ್ಲ.
ಕೇಳ್ಬೇಕು, ಖಂಡಿತ ಕೇಳ್ಬೇಕು ನೀವು.
ಏನ್ ಮಾಡಿ ಕೇಳಿ, ಯಾರನ್ನ ಕೇಳೋದ್ ನಾವು? ಯಾರ್ ನೀವು ಕೇಳಲೇಬೇಕಲ್ವಾ?
ಹ್ಮ್ ಹ್ಮ್ ಕರೆಕ್ಟ್. ಈಗ
ಅಷ್ಟನ್ನು ನಾವು ಡಿಫೆನ್ಸ್ ಅವ್ರು ಕೇಳಲೇಬಾರ್ದು ಅಂದ್ರೆ ಚಾರ್ಜ್ ಶೀಟ್ ಮೇಲೆ ಕನ್ವಿಕ್ಷನ್ ಕೊಡಕ್ ಆಗಲ್ಲ, ಅವ್ರ ಸಾಕ್ಷಿ ಏನ್ ಹೇಳ್ತಾರೋ ಅದ್ರ ಮೇಲೆ ಅಲ್ವಾ?
ಛೇ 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 ಕರೆಕ್ಟ್ ಕರೆಕ್ಟ್ ಅಗ್ರಿ ಅಗ್ರಿ. ಈಗ ನಾನು ಸುಮ್ಮನೆ ಜನರಲ್ ಕ್ವಶನ್ ಕೇಳ್ತಾ ಇದ್ದೀನಿ, ಇದನ್ನ ಪೂರ್ತಿ ನಾನೇನೋ ಲೀಗಲ್ ಟರ್ಮ್ಸ್ ಕೇಳ್ತಾ ಇದ್ದ ಅಂತ ಭಾವಿಸ್ಬೇಡಿ. ಆಯ್ತಪ್ಪ, ಹುಡುಗ ಅಲ್ಲಿಂದ ಮನೆಯಿಂದ ಹಾಕೊಂಡು ಯಾವುದೋ ಬಂದಿದ್ದ, ಮಧ್ಯದಲ್ಲಿ ಯಾರೋ ಬೆಂಗಳೂರಿಗೆ ಹೋಗ್ಬೇಕು ಅಂದರು, ಸ್ವಲ್ಪ ಚೆನ್ನಾಗಿರೋ ಬಟ್ಟೆ ಹಾಕೋಣ ಅಂತ ಯಾವುದೋ ಕೊಂಡ್ಕೊಂಡು ಬಂದಿದ್ದ ಅವನು, ಅಥವಾ ಬ್ಯಾಗಲ್ಲಿತ್ತು ಆ ಬಟ್ಟೆ ಧರಿಸಿದ್ದ, ದೊಡ್ಡ ಇಶ್ಯೂನ ಇದು?
ಹೇಳಿ ಹೇಳಿ. ಕರೆಕ್ಟ್ ಅಲ್ಲ, ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಹ ಎಲ್ಲಿ ಹೋಗಿದ್ರು, ಎಲ್ ಬಟ್ಟೆ ತಗೊಂಡಿದ್ರು, ಸಿ ಸಿ ಟಿವಿ ಎಲ್ಲಿತ್ತು, ಅದ್ರ ಬಗ್ಗೆ ಒಂದ್ ಒಂದಿಷ್ಟು ಹ್ಮ್ ಏನು ಇವಾಗ ಅದು ಬೇರೆ ಬೇರೆ ನೀವು ಚಪ್ಲಿ ಫುಟ್ ಮಾರ್ಕ್ ತಗೊಂತೀರಾ, ಬಟ್ಟೆ ಯಾವ ಚೇಂಜ್ ಆಗಿದೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ವಾ?
ಹಾಂ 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 ಅವ್ನ ಗಾಡಿಲೇ ಇಟ್ಟಿದ್ನೇನೋ ಒಂದು ಬಟ್ಟೆನ. ಹ್ಞೂ ಓಕೆ.
ಅವ್ರ ತಾಯಿ ಇನ್ನೊಂದು ಹೇಳಿದ್ರು, ಹ ನಾನು ಪೋಸ್ಟ್ ಇದು ಇನ್ಕ್ವೆಸ್ಟ್ ಗೆ ಬಾಡಿ ತಗೊಂಡು ಹೋಗ್ತಾ ನನ್ಗೆ ವೆಪನ್ಸ್ ತೋರ್ಸಿದ್ರು, ಈ ವೆಪನ್ಸ್ ಅಲ್ಲೇ ಅವ್ರನ್ನ ಇದು ಮಾಡಿದ್ದು ಅಂತ ಹೇಳ್ತಾರೆ.
ಹ್ಞೂ ಹಾಂ
ಪೊಲೀಸ್ ಕೇಸ್ ಪ್ರಕಾರ ವೆಪನ್ ಸೀಸ್ ಆಗಿರೋದೆಲ್ಲ ಸಬ್ಸಿಕ್ವೆಂಟ್ ಡೇಟ್ಸು.
ಹ್ಞೂ
ಹ ಏನು ಈ ರೀತಿ ತನಿಖೆ ಮಾಡಿ ಏನೋ ಪಾಪ ಅವ್ರಿಗೆ ತೋರ್ಸಿ, ಪಾಪ ನಿಜ ಹೇಳ್ತಾ ಇದಾರೆ ಅವರು,
ಓಕೆ, ಫೈನ್ ಫೈನ್.
ನಿಜ ಹೇಳ್ತಾ ಇದಾರೆ ಇವರು, ನಿಜ ಹೇಳಕ್ಕೂ ಬಿಡ್ತಾ ಇಲ್ಲ.
ಹ್ಞೂ ಈಗ ಪ್ರಾಸಿಕ್ಯೂಷನ್ಗೆ ಬೇಕಾಗಿರೋ ಥರದಲ್ಲಿ ಅವರು ಹೇಳ್ತಾ ಇಲ್ಲ ವಿಷಯ ಅಂತನಾ ನಿಮ್ಮ ವಾದ?
ಹಂಡ್ರೆಡ್ ಪರ್ಸೆಂಟ್ ನಾನು ಇಷ್ಟು ದಿನ ಇಷ್ಟೊತ್ತು ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದದೆ, ಸತ್ಯ ಏನಿದೆಯೋ ಅದು ಹೇಳಿ.
ಇವ್ರಿಗೆ ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ಥರ ಬರ್ತಿಲ್ಲ ವಿಷಯ ಅಂತ, ಅವ್ರೇನು ನಡೆದಿತ್ತೋ ಅದನ್ನ ಹೇಳ್ತಾ ಇದ್ದಾರೆ ಅಂತ.
ನಾನು ಡಿಫೆನ್ಸ್ ಡಿಫೆನ್ಸ್ ಬರೋದು ಬೇಕಾಗಿಲ್ಲ, ಪ್ರಾಸಿಕ್ಯೂಷನ್ಗೂ ಬರೋದ್ ಬೇಕಾಗಿಲ್ಲ, ಅದೇನಿದೆಯೋ ನಿಜ ಬರ್ಲಿ. ನಾನು ಹೇಳ್ತಾ ಇರೋದು ಕೊನೆಗೆ ಅಟ್ಲಿ ನಮ್ದು ಏನು ಇವಾಗ ಇದು ನಿರಪರಾಧಿನೋ ಅಪರಾಧಿನೋ ಅನ್ನೋದು ಕೋರ್ಟ್ ಡಿಸೈಡ್ ಮಾಡುತ್ತೆ, ನಾನಾಗ್ಲಿ ನೀವಾಗ್ಲಿ ಡಿಸೈಡ್ ಮಾಡೋದಲ್ಲ.
ಹ್ಮ್ ಹ್ಮ್
ಇವಾಗ ಅಲ್ಲೊಂದು ಅಲಿಗೇಷನ್ ಮಾಡಿದ್ದಾರೆ, ಅದು ಸತ್ಯನೋ ಸುಳ್ಳು ಅನ್ನೋದನ್ನ ಕ್ರಾಸ್ ಎಕ್ಸಾಮಿನೇಷನ್ ಗೊತ್ತಾಗತ್ತೆ.
ಹ್ಮ್
ಹ ಅದ್ರ ಬಗ್ಗೆ ಇದೆಲ್ಲ ಒಂದು ಪ್ರಯತ್ನ ಅಷ್ಟೇ.
ಓಕೆ. ಹ್ಮ್ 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 ಹ್ಮ್
ಸತ್ಯಾನ್ವೇಷಣೆ ಏನು ಟ್ರಯಲ್ ನಡೀತಾ ಇರೋದು ಸತ್ಯಾನ್ವೇಷಣೆ ಅಷ್ಟೇ ಹೊರತು ನಮ್ಗೂ ಏನು ನಾವು ನಮ್ ಕರ್ತವ್ಯ ಮಾಡ್ತಾ ಇದೀರಿ.
ಕರೆಕ್ಟ್,
ಹ ನಾಳೆ ಇವಾಗ ನಮ್ಮ ಆಫೀಸ್ ಬಾಗ್ಲು ಎಲ್ಲರಿಗೂ ಓಪನ್ ಇರ್ತದೆ, ಯಾರ್ ಬೇಕೋ ನಮ್ ಸರ್ವಿಸ್ ಬಂದು ತಗೊಬೋದು.
ಅಗ್ರಿ. ಹ್ಮ್ ಹ್ಮ್
ನಾವ್ ಯಾರನ್ನೂ ಜಡ್ಜ್ ಮಾಡಲ್ಲ. ನೀನ್ ಅಪರಾಧ, ನನ್ ಪೇಪರ್ ಓದ್ತೀನಿ, ಆ ಪೇ ಚಾರ್ಜ್ ಶೀಟ್ ಇದ್ರ ಪ್ರಕಾರ ಎಷ್ಟು best of my ability court ಅಲ್ಲಿ ಏನೇನಿದೆಯೋ ಅದ್ರ ಪ್ರಕಾರ ಡಿಫೆಂಡ್ ಮಾಡಕ್ಕೆ ಕಾನೂನು ಅಡಿಯಲ್ಲಿ ಡಿಫೆಂಡ್ ಮಾಡ್ತೀನಿ.
ಹ್ಮ್ ಅಗ್ರಿ.
First I am not defending accused, I am defending rule of law.
hmm
Rule of law says he has a right to engage in legal advi legal practitioner.
correct. hmm
ನಾವು ಅವ್ರಿಗೆ ಲೀಗಲ್ ಇದು ಕೊಡ್ತಾ ಇದ್ರೆ ಹೊರತು ನಮ್ಗೆ ಇವ್ರ ಮೇಲೆ ಸ್ಪೆಷಲ್ ಯಾರ ಮೇಲೆ ಅವ್ರ ಮೇಲೆ ಏನ್ ದ್ವೇಷನೂ ಇಲ್ಲ, ಪ್ರೀತಿನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವ್ ಹೇಗೆ ಒಂದ್ ಕರ್ತವ್ಯ ಮಾಡ್ತಾ ಇದ್ರೋ ಆಗ ನಾನೊಂದ್ ಕರ್ತವ್ಯ ಮಾಡ್ತೀನಿ.
ಹ್ಮ್ Fine fine fine. ನಾನು ನಾನು ನಾಗರಾಜ್ ಸರ್ಗೆ ಒಂದು ಎರಡು ಮೂರು ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ಕೇಳಬೇಕು ನಾನು. ಒಂದೇ ಒಂದು ಬ್ರೇಕ್ನ ಸಮಯ, ಬ್ರೇಕ್ ಆದ್ಮೇಲೆ.